ಆನೇಕಲ್ ಸಿ ಐ ಟಿ ಯು ನ ಹದಿನಾಲ್ಕನೇ ಬೆಂಗಳೂರು ದಕ್ಷಿಣ ಜಿಲ್ಲಾ ಸಮ್ಮೇಳನ ಚಂದಾಪುರದಲ್ಲಿ ಆಯೋಜಿಸಲಾಗಿತ್ತು, ದುಡಿಯುವ ಜನರ ಹಕ್ಕುಗಳ ರಕ್ಷಣೆಗಾಗಿ ರೈತ ವಿರೋಧಿ ಭೂ ಸ್ವಾಧೀನ ಕೈಬಿಡಬೇಕೆಂದು ಆಗ್ರಹಿಸಿ ಸಾವಿರಾರು ಕಾರ್ಮಿಕರ ಬೃಹತ್ ರ್ಯಾಲಿ ನಡೆಯಿತು, ಪ್ರಧಾನ ಭಾಷಣಕಾರರಾಗಿ ಸಿ ಐ ಟಿ ಯು ನ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮೀನಾಕ್ಷಿ ಸುಂದರಂ ಮಾತನಾಡಿದರು, ಸಮ್ಮೇಳನದ ಅಧ್ಯಕ್ಷತೆಯನ್ನು ಸಿ ಐ ಟಿ ಯು ನ ಬೆಂಗಳೂರು ದಕ್ಷಿಣ ಜಿಲ್ಲಾ ಸಮಿತಿ ಅಧ್ಯಕ್ಷರಾದ ಬಿಎನ್ ಮಂಜುನಾಥ್, ಸಿ ಐ ಟಿ ಯು ನ ಬೆಂಗಳೂರು ದಕ್ಷಿಣ ಜಿಲ್ಲಾ ಸಮಿತಿ ಉಪಾಧ್ಯಕ್ಷರಾದ ಡಿ ಮಹದೇಶ್, ಸುರೇಂದ್ರ ರಾವ್, ಸಿಡಬ್ಲ್ಯೂಎಫ್ಐ ನ ಬೆಂಗಳೂರು ದಕ್ಷಿಣ ಜಿಲ್ಲಾಧ್ಯಕ್ಷರಾದ ಕೆಎಸ್ ಲಕ್ಷ್ಮಿ, ದಕ್ಷಿಣ ಜಿಲ್ಲಾ ಸಮಿತಿ ಖಜಾಂಚಿ ರೇಖಾ, ತಾಲೂಕು ಕಾರ್ಯದರ್ಶಿ ಕೆ ಬಾಲರಾಜು, ಕರ್ನಾಟಕ ಪ್ರಾಂತ ರೈತ ಸಂಘ, ಹಂದೇನಹಳ್ಳಿಯ ರೈತ ಹೋರಾಟಗಾರರಾದ ಚಂದ್ರಾರೆಡ್ಡಿ, ಸಿ ಐ ಟಿ ಯು ಬೆಂಗಳೂರು ದಕ್ಷಿಣ ಖಜಾಂಚಿ ಬಿಆರ್ ದೇವಿಕಾ, ಸಿಡಬ್ಲ್ಯೂಎಫ್ಐನ ಜಿಲ್ಲಾ ಮುಖಂಡರಾದ ಬಸಮ್ಮ, ಸಿ ಐ ಟಿ ಯು ನ ಆನೇಕಲ್ ತಾಲ್ಲೂಕು ಅಧ್ಯಕ್ಷರಾದ ಪಿ ಸುರೇಶ್, ಸಿ ಐ ಟಿ ಯು ನ ಆನೇಕಲ್ ತಾಲ್ಲೂಕು ಪ್ರಧಾನ ಕಾರ್ಯದರ್ಶಿ ಸುನೀಲ್ ಜಿ ಪಿ ಮುಂತಾದವರು ಭಾಗವಹಿಸಿದ್ದರು.